Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ಗೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಫ್ರೆಂಡ್ ಮನೇಲಿ ದಸರಾ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ರು, ಬೊಂಬೆ ಎಲ್ಲ ಕೂರಿಸಿದ್ರು. ಸೊ ನಮ್ಮನ್ನು ಇನ್ವೈಟ್ ಮಾಡಿದ್ರು, ನಾವು ಹೋಗಿದ್ವಿ. ಅಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರು, ಹೇಗಿತ್ತು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮಗಂತೂ ಅಲ್ಲಿ ನೋಡಿ ತುಂಬ ಖುಷಿ ಆಯಿತು. ಅದೇ ಖುಷಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ, ನೀವು ಖುಷಿ ಪಡಬೇಕಂತ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಅಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು ಅಂತ ಅವ್ರ ಬಾಯಿಂದನೇ ಹೇಗೆ ಏನು ದಸರಾ ಆಚರಣೆ ಅಂತ ಅವ್ರ ಬಾಯಿಂದ ನೀಟಾಗೆಲ್ಲ ಕೇಳ್ಕೊಂಬರೋಣ ಬನ್ನಿ.
ಹಾಯ್, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಹ್ಯಾಪಿ ದಸರಾ. ಸೊ ನಮ್ಮ ಮನೇಲಿ ಇದು ಐದನೇ ವರ್ಷ ಗೊಂಬೆ ಕೂರಿಸ್ತಾ ಇರೋದು. ಸೊ ಇವಾಗ ಗೊಂಬೆ ಯಾಕೆ ಕೂರಿಸ್ತಾರೆ ಮತ್ತು ಎಲ್ಲ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಚಾಮುಂಡೇಶ್ವರಿ ಮಹಿಷಾಸುರನ್ನ ಸಂಹರಿಸೋಕ್ಕೆ ಅಂತಲೇ ಹುಟ್ಟಿರ್ತಾರೆ. ಬಟ್ ಮಹಿಷಾಸುರನ ಸಂಹರಿಸೋ ಶಕ್ತಿ ಯಾವ ದೇವತೆ ಅಥವಾ ದೇವರ ಹತ್ರನೂ ಇರಲ್ಲ. ಅದಕ್ಕೋಸ್ಕರನೇ ಎಲ್ಲ ದೇವರು ದೇವತೆಗಳು ಶಿಲೆಯಾಗಿ ಅವ್ರ ಶಕ್ತಿನೆಲ್ಲ ಚಾಮುಂಡೇಶ್ವರಿ ಕೊಟ್ಟು, ಚಾಮುಂಡೇಶ್ವರಿ ಒಂಬತ್ತು ದಿವಸ ಯುದ್ಧ ಮಾಡಿ ವಿಜಯದಶಮಿ ದಿವಸ ಮಹಿಷಾಸುರನ ಸಂಹಾರ ಮಾಡ್ತಾರೆ. ಸೊ ಅದಕ್ಕೆ ನಾವು ಎಲ್ಲ ಶಿಲೆ ಆಗಿರೋ ದೇವ ದೇವರು ದೇವತೆಗಳನ್ನೆಲ್ಲ ನಮ್ಮ ಮನೆಯಲ್ಲಿ ಗೊಂಬೆ ರೀತಿ ಇಟ್ಕೊಂಡು ಅವ್ರಿಗೆ ಒಂಬತ್ತು ದಿವಸ ಆಹಾರ ನೈವೇದ್ಯ ಎಲ್ಲ ಕೊಟ್ಟು ಅವ್ರನ್ನ ನೋಡ್ಕೋತೀವಿ. ಸೊ ಇದು ಗೊಂಬೆ ಇಡೋ ಬೇಸಿಕ್ ಕಾನ್ಸೆಪ್ಟ್. ಸೊ ಅಲ್ಲಿ ಪ್ರತಿಯೊಂದು ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬರ್ತೀನಿ. ಸೊ ಮೊದಲನೇ ಸ್ಟೆಪ್ಪಲ್ಲಿ ಸರಸ್ವತಿ, ಲಕ್ಷ್ಮಿ ಮತ್ತು ಕಾಮಾಕ್ಷಿ. ಎರಡನೇ ಸ್ಟೆಪ್ಪಲ್ಲಿ ಲಕ್ಷ್ಮೀ ಹಯಗ್ರೀವ ಸ್ವಾಮಿ, ಗಣೇಶ ಮತ್ತು ಧನ್ವಂತರಿ ಸ್ವಾಮಿ. ಲಕ್ಷ್ಮೀ ಹಯಗ್ರೀವ ಸ್ವಾಮಿನ ಎಲ್ಲ ಓದೋದಕ್ಕೆ ತುಂಬ ಪೂಜೆ ಮಾಡ್ತಾರೆ. ಮೆಜೆಸ್ಟಿಕಲ್ಲಿ ಒಂದು ತುಂಬ ದೊಡ್ಡ ದೇವಸ್ಥಾನ ಇದೆ, ಎಲ್ಲರೂ ಅವ್ರ ಹಾಲ್ ಟಿಕೆಟ್ನೆಲ್ಲ ತೊಗೊಂಡು ಹೋಗ್ತಾರೆ. ಧನ್ವಂತರಿ ಸ್ವಾಮಿನ ಜನರಲಿ ಮೃತ್ಯುಂಜಯ ಹೋಮ ಟೈಮಲ್ಲಿ ತುಂಬ ಪೂಜಿಸ್ತಾರೆ ಅಥವಾ ಆರೋಗ್ಯಕ್ಕೋಸ್ಕರ ಪೂಜಿಸ್ತಾರೆ. ಅದ್ರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದರೆ ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯ. ಅದಾದಮೇಲೆ ಅಯೋಧ್ಯ ರಾಮ ಮತ್ತು ಮುರುಗನ್ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ. ಅದಾದಮೇಲೆ ಪಂಚಮುಖಿ ಆಂಜನೇಯ, ಉಡುಪಿ ಕೃಷ್ಣ. ಮುಂದಿನ ಸ್ಟೆಪ್ಪಲ್ಲಿ ಬಂದರೆ ಇದು ಬಾಲಕೃಷ್ಣ, ರಾಧಾಕೃಷ್ಣ, ಆಂಜನೇಯ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ ಮತ್ತು ಪದ್ಮಾವತಿ. ಮುಂದೆ ಅನಂತ ಪದ್ಮನಾಭ ಸ್ವಾಮಿ ಮತ್ತು ಲಕ್ಷ್ಮಿ ಮತ್ತು ಗರುಡ. ಅದು ಪೂರಿ ಜಗನ್ನಾಥಿನ ಗೊಂಬೆಗಳು, ಕೃಷ್ಣ, ಬಲರಾಮ ಮತ್ತು ಸುಭದ್ರ. ಅದ್ರ ಮುಂದಿನ ಸ್ಟೆಪ್ಪಲ್ಲಿ ಎಲ್ಲ ದಶಾವತಾರ ಇರುತ್ತೆ. ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವರಾಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮನ ಅವತಾರ, ರಾಮ ಅವತಾರ, ಕೃಷ್ಣನ ಅವತಾರ, ಬಲರಾಮ ಅವತಾರ ಮತ್ತು ಕಲ್ಕಿ. ಅದರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಎಲ್ಲ ಅಷ್ಟಲಕ್ಷ್ಮಿಗಳು ಇದ್ದಾರೆ. ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವೀರಲಕ್ಷ್ಮಿ ಮತ್ತು ವಿಜಯಲಕ್ಷ್ಮಿ. ಹಿಂದೆ ದುರ್ಗಾ ಮಾತೆ ಇದ್ದಾರೆ. ಇದು ಮುಂದೆ ಅವೆರಡು ಮಣ್ಣಿನ ಗೊಂಬೆ, ಸಾರಿ ವುಡನ್ ಗೊಂಬೆಗಳೇ ಎರಡು ಇರೋದು, ಪಟ್ಟದ ಗೊಂಬೆ ಅಂತ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಗೊಂಬೆ. ಸೊ ಇದಿಟ್ಟ ಮೇಲೇ ನಾವು ಮಿಕ್ಕಿದೆಲ್ಲ ಗೊಂಬೆಗಳನ್ನ ಕೂರಿಸೋದು. ಈ ಕಡೆ ಶೆಟ್ಟಿ ಮತ್ತು ಶೆಟ್ಟಿ ಹೆಂಡತಿ ಮತ್ತು ಅವರೆಲ್ಲ ನವಧಾನ್ಯಗಳು ಎಲ್ಲ ಇದೆ. ಅವ್ರು ತುಂಬ ಒಳ್ಳೆ ಮರ್ಚೆಂಟ್ಸ್. ಮತ್ತು ಇನ್ನು ಸ್ವಲ್ಪ ನವ್ ಹೊಸ ಮದುವೆ ಆಗಿರೋ ಜೋಡಿಗಳೆಲ್ಲ ಇದ್ದಾರೆ ಆ ಕಡೆ. ಇದು ಬಂದ್ಬಿಟ್ಟು ಲಕ್ಷ್ಮಿ ಕಳಸ. ಸೊ ಪ್ರತಿ ದಿವಸ ನಾವು ಲಕ್ಷ್ಮಿಗೆ ಪೂಜೆ ಮಾಡ್ತೀವಿ ಕಳಸ ಇಟ್ಮೇಲೆ. ಆಮೇಲೆ ಈ ಕಡೆ ಆ ಕಡೆ ಕೈಲಾಸ. ಕೈಲಾಸ ಅಲ್ಲಿ ಶಿವ, ಪಾರ್ವತಿ, ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಅವರೆಲ್ಲ ವಾಹನಗಳು ಇದೆ. ಅದ್ರ ಮುಂದೆ ಶಿವಲಿಂಗ ಮತ್ತು ನಂದಿ. ಅದಾದಮೇಲೆ ಇದೊಂದು ಸಮುದ್ರ. ಸಮುದ್ರದಲ್ಲಿ ವಿಷ್ಣು ಮೊದಲನೇ ಅವತಾರ, ಮೀನಿನ ಅವತಾರ ಅಲ್ಲಿ ಬಂದು ಇಡೀ ಜಗತ್ ಪ್ರಳಯ ಆಗೋವಾಗ ಎಲ್ಲರನ್ನೂ ಒಂದು ಬೋಟಲ್ಲಿ ಕರ್ಕೊಂಡು ಹೋಗೋ ಒಂದು ಕಾನ್ಸೆಪ್ಟಲ್ಲಿದೆ. ಅದು ಮೊದಲನೇ ಅವತಾರ. ಅದಾದಮೇಲೆ ಈ ಕಡೆ ಬಂದರೆ ಸಮುದ್ರ ಮಂಥನ, ಸೆಕೆಂಡ್ ಅವತಾರ. ಇದರಲ್ಲಿ ಎಲ್ಲ ದೇವರು ದೇವತೆಗಳು ಸಮುದ್ರ ಮಂಥನ ಮಾಡಬೇಕಾದ್ರೆ ಅದರಿಂದ ಲಕ್ಷ್ಮಿ, ಐರಾವತ, ಕಾಮಧೇನು ಎಲ್ಲ ಉದ್ಭವ ಆಗುತ್ತೆ. ಬಟ್ ಅವ್ರಿಗೆ ದುರಾಸೆ ಜಾಸ್ತಿ ಆಗಿ ಇನ್ನೂ ಸಮುದ್ರ ಮಂಥನ ಮಾಡೋವಾಗ ಅಮೃತ ಬದಲು ವಿಷ ಬರುತ್ತೆ. ಅವಾಗೆಲ್ಲ ತ್ರಿಮೂರ್ತಿಗಳು ಅಲ್ಲಿರ್ತಾರೆ. ಸೊ ಶಿವ ಅಲ್ಲಿ ಬಂದಿದ್ದ ವಿಷನೆಲ್ಲ ಕುಡಿದು ಅವ್ರಿಗೆ ನೀಲಕಂಠ ಅಂತ ಹೆಸರು ಬರುತ್ತೆ. ವಿಷ್ಣು ಅಲ್ಲಿ ಬಂದು ಅದಾದಮೇಲೆ ಮತ್ತೆ ಕೂರ್ಮ ಅವತಾರ ಅಲ್ಲಿ ಹೋಗಿ ಆ ಬೆಟ್ಟನೆಲ್ಲ ಎತ್ತಿ ಒಂದು ಜಗತ್ ಪ್ರಳಯ ಆಗೋದನ್ನ ಕಾಪಾಡ್ತಾರೆ. ಮತ್ತೆ ಅದಾದಮೇಲೆ ಬ್ರಹ್ಮ ಇರ್ತಾರೆ. ಬ್ರಹ್ಮ ಸಮುದ್ರ ಮಂಥನ ಟೈಮಲ್ಲಿ ಉದ್ಭವ ಆಗಿರೋ ಎಲ್ಲ ಲಕ್ಷ್ಮೀ, ಕಾಮಧೇನು ಅವ್ರನ್ನೆಲ್ಲನೂ ಯಾವುದೇ ಕೆಟ್ಟ ಕೈ ಹೋಗಬಾರ್ದು ಅಂತ ಎಲ್ಲರನ್ನೂ ಅವ್ರನ್ನ ಕಾಪಾಡ್ತಾರೆ. ಅದಾದಮೇಲೆ ಈ ಕಡೆ ಬಂದು ನೋಡಿದ್ರೆ ಇದು ನರಸಿಂಹ ಅವತಾರ. ಇದರಲ್ಲಿ ಭಕ್ತ ಪ್ರಹ್ಲಾದ ಇರ್ತಾರೆ. ಭಕ್ತ ಪ್ರಹ್ಲಾದ ಬಂದ್ಬಿಟ್ಟು ವಿಷ್ಣುವಿನ ತುಂಬ ಪರಮ ಭಕ್ತರು. ಅವರಪ್ಪ ಹಿರಣ್ಯಕಶಿಪು. ಅವರಿಗೆ ದೇವ್ರು ಇರ್ತಾರೆ ಅಂತ ನಂಬಿಕೆ ಇರಲ್ಲ. ಸೊ ಅವ್ರು ಅವರೇ ದೇವರು ಅಂತ ತುಂಬ ಅಹಂಕಾರ ಪಡ್ತಾ ಇರ್ತಾರೆ. ಆವಾಗ ನರಸಿಂಹಸ್ವಾಮಿ ಒಂದು ಕಂಬದಿಂದ ಕಂಬದಿಂದ ಬಗದು ಕಂಬದಿಂದ ಆಚೆ ಬಂದು ಹಿರಣ್ಯಕಶಿಪುನ ಒಂದು ಹೊಸಲ ಮೇಲೆ ಇಟ್ಕೊಂಡು ಅವ್ರನ್ನ ಸಂಹರಿಸ್ತಾರೆ. ಅಲ್ಲಿ ಹಿಂದೆ ಅವರು ಸಂಹರಿಸೋ ಇದು ಇದೆ. ಅದಾದಮೇಲೆ ಮುಂದೆ ಬಂದ್ಬಿಟ್ಟು ಗಿರಿಜಾ ಕಲ್ಯಾಣ. ಸೊ ಗಿರಿಜಾ ಅವರ ಅಪ್ಪಗೆ ಗಿರಿಜಾ ಅಥವಾ ಪಾರ್ವತಿನ ಶಿವನ್ ಕೊಟ್ಟು ಮದುವೆ ಮಾಡೋಕ್ಕೆ ಇಷ್ಟ ಇರಲ್ಲ. ಆವಾಗ ವಿಷ್ಣು ಗಿರಿಜಾನ ಅವರ ತಂಗಿ ಥರ ತಗೊಂಡು ಅವ್ರ ಅವ್ರನ್ನ ಧಾರೆ ಎರೆದು ಕೊಟ್ಟು ಶಿವನ ಜೊತೆ ಮದುವೆ ಮಾಡಿಸ್ತಾರೆ. ಅದಾದಮೇಲೆ ಅಯೋಧ್ಯ ರಾಮ, ರಾಘವೇಂದ್ರ ಸ್ವಾಮಿ ಮತ್ತು ಬುದ್ಧ ಮತ್ತು ವೆಂಕಟೇಶ್ವರ ಸ್ವಾಮಿ ಎಲ್ಲ ಇಟ್ಟಿದ್ದೀವಿ. ಈ ಕಡೆ ಬಂದು ನೋಡಿದ್ರೆ ಇಲ್ಲಿ ಮೈಸೂರು ಪ್ಯಾಲೇಸ್ ಮತ್ತು ಒಂದು ಅಂಬ ಅಂಬಾರಿ ಥರ ಸುಮ್ಮನೆ ಒಂದು ಗೊಂಬೆ ಇಟ್ಟು ಮತ್ತು ಇನ್ನು ಮಿಕ್ಕಿದೆಲ್ಲ ಒಂದು ಪ್ರೊಸೆಷನ್ ಥರ ಎಲ್ಲ ಮಾಡಿದ್ದೀವಿ. ಇದೆಲ್ಲ ಚನ್ನಪಟ್ಟಣದ ಗೊಂಬೆಗಳು ಎಲ್ಲ ಇದೆ. ಕನಕದಾಸರ ಗೊಂಬೆ ಎಲ್ಲ ಇದೆ ಈ ಕಡೆ.
ಸೊ ಮತ್ತೆ ಇದೇನು ಏನು?
ಸೊ ಇದು ಬಂದು ಆ, ನವಧಾನ್ಯಗಳು. ಸೊ ಮೊದಲನೇ ದಿನ ನಾವೆಲ್ಲ ನವಧಾನ್ಯಗಳನ್ನು ಇದರಲ್ಲಿ ಹಾಕ್ತೀವಿ. ಸೊ ಒಂಬತ್ತು ದಿವಸ ಆದಮೇಲೆ ಎಲ್ಲ ಮೊಳಕೆ ಬಂದಮೇಲೆ ನಾವು ಈ ನವಧಾನ್ಯಗಳನ್ನ ಒಂದು ಹರಿಯೋ ನೀರಲ್ಲಿ ಬಿಡ್ತೀವಿ. ಸೊ ಹಳೆ ಕಾಲದಲ್ಲಿ ಸೀಡ್ಸ್ ಅಥವಾ ನವಧಾನ್ಯಗಳನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಇದೇ ರೀತಿ ಹರಿಯೋ ನೀರಲ್ಲಿ ಒಂಬತ್ತು ದಿವಸ ಆದಮೇಲೆ ಮೊಳಕೆ ಬಂದಾಗ ಬಿಟ್ಟು ಅದನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ರು. ಇವಾಗ ನಾವು ಸುಮ್ಮನೆ ಒಂದು ಅಭ್ಯಾಸ ಥರ ಮಾಡ್ತಾ ಇದ್ದೀವಿ. ಇದು ಆ, ನವಧಾನ್ಯಗಳು. ಈ ಕಡೆ ಬಂದು ನೋಡಿದ್ರೆ ಒಂದು ಸುಮ್ಮನೆ ಒಂದು ಹೊಸ ಕಾನ್ಸೆಪ್ಟ್ ಮಾಡಿರೋದು ಈ ವರ್ಷ. ಸೊ ಈ ಕಡೆ ಒಂದು ಕಾಡಿದೆ, ಅಲ್ಲಿ ಸ್ವಲ್ಪ ಜನ ಕಾಡು ಮನುಷ್ಯರು, ಕಾಡು ಪ್ರಾಣಿಗಳೆಲ್ಲ ಇದೆ. ಆಮೇಲೆ ಮಧ್ಯದಲ್ಲಿ ಒಂದು ಸಮುದ್ರ ಥರ, ಅದಾದ್ಮೇಲೆ ಈ ಕಡೆ ಒಂದು ಹಳ್ಳಿ, ಮತ್ತೆ ಎಲ್ಲ ಹಳ್ಳಿ ಜನರು ಎಲ್ಲ ಇದ್ದಾರೆ. ಒಂದು ಮಾರ್ಕೆಟ್ ಥರ ಎಲ್ಲ ಮಾಡಿದ್ದೀವಿ. ಮಜ್ಜಿಗೆ ಮಾಡೋರು, ಇಟ್ಕೆ ಮತ್ತೆ ಎಲ್ಲ ತೆಂಗಿನಕಾಯಿ ಮಾರೋರು ಎಲ್ಲ. ಮತ್ತು ಆ ಕಡೆ ಒಂದು ದೇವಸ್ಥಾನ, ಪೂಜಾರಿ, ಆಂಜನೇಯ, ಆ, ಒಂದು ಆನೆ ಎಲ್ಲ ಇದೆ.
ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಮಗೂ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ನಾವು ಯಾವತ್ತೂ ನೋಡಿಲ್ಲ ಈ ಥರ ಸೆಲೆಬ್ರೇಟ್ ಮಾಡೋದು. ನಿಮ್ಗೆ ಎಷ್ಟು ಖುಷಿ ಆಗ್ಬೋದು ಇದನ್ನೆಲ್ಲ ಮಾಡೋದಕ್ಕೆ? ಎಷ್ಟು ಟ ಸಮಯ ತೊಗೊತೀರಾ ಇದನ್ನೆಲ್ಲ ಮಾಡಲಿಕ್ಕೆ?
ಅಂದರೆ ಇದು ಕೂರ್ಸೋದು ಒಂಥರ ಖುಷಿನೇ. ಮನೆಗೆ ಪ್ರತಿದಿನ ಜನ ಬರ್ತಾರೆ, ಅವ್ರಿಗೆಲ್ಲ ಊಟ ಕೊಟ್ಟು ಕಳಿಸ್ತೀವಿ. ಮನೇಲಿ ಎಲ್ಲ ಸಂತೃಪ್ತರಾಗಿ ಹೋಗ್ತಾರೆ. ಸೊ ನಮಗೂ ತುಂಬ ಖುಷಿ ಇರುತ್ತೆ.
ಹ್ಞೂ
ಅರೇಂಜ್ ಮಾಡೋಕ್ಕೆ ನಾವೆಲ್ಲ ಮೊದಲನೇ ದಿನ ಎಲ್ಲ ಅರೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಒಂದು ಅಟ್ಲೀಸ್ಟ್ ಒಂದು ಐದಾರು ಅವರ್ ಆಗುತ್ತೆ ಎಲ್ಲ ಅರೇಂಜ್ ಮಾಡೋಕ್ಕೆ. ಸೊ ನಾವು ಬೆಳಗ್ಗೆ ಬೇಗ ಎದ್ದು ಎಲ್ಲ ಟೇಬಲ್ ಸ್ಟ್ಯಾಂಡ್ಸ್ ಎಲ್ಲ ಇಟ್ಟು ಎಲ್ಲ ಅರೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಓಕೆ, thank you. ತುಂಬ ಚೆನ್ನಾಗಿದೆ, ನಮಗೂ ಖುಷಿ ಆಯಿತು ಕೇಳಿ. Thank you very much.
ತುಂಬ thanks.
ಇದನ್ನೆಲ್ಲ ನೋಡಿ ನಮಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ವರ್ಕಿಂಗ್ ವುಮೆನ್ಸು ಈ ಕಾಲದಲ್ಲಿ ಯಾರೂ ಇಷ್ಟೊಂದು ರಿಸ್ಕ್ ತೊಗೊಂಡು ಮಾಡೋದಿಲ್ಲ. ಮತ್ತು ಅವ್ರ ಪದ್ಧತಿ ಏನಿರುತ್ತೋ ಪರಂಪರೆ ಪದ್ಧತಿ ಮಾಡ್ಕೊಂಬಂದಿದ್ದಾರೆ. ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಈ ಥರ ಎಲ್ಲ ಮಾಡೋದಂತ ತುಂಬಾ ಕಷ್ಟ. ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಂಬಂದಿದ್ದಾರೆ ಅಂತ ಎಲ್ರಿಗೂ ಖುಷಿ ಆಯಿತು. ನಮಗಂತೂ ಸಖತ್ ಖುಷಿ ಆಯಿತು. ಇವತ್ತಿನ ವೀಡಿಯೋ ನೋಡಿ ನಿಮಗೂ ಖುಷಿಯಾಗಿದೆ ಅಂತ ಅನಿಸುತ್ತೆ ನನಗೆ. ಖುಷಿಯಾಗಿದ್ದರೆ ಒಂದೊಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.